ಶ್ರೀ ಗುರುಭ್ಯೋ ನಮಃ. ಭವಿಷ್ಯ ಮಹಾಗಣಪತಯೇ ನಮಃ. ನಮಸ್ಕಾರ, ನಾನು ಡಾಕ್ಟರ್ ವಿಶ್ವನಾಥ್ ಭಾಗವತ್, ಜ್ಯೋತಿಷಿ ಮತ್ತು ವಾಸ್ತುತಜ್ಞ. ಸ್ನೇಹಿತರೆ, ಈಗ ಎರಡು ಸಾವಿರದ ಇಪ್ಪತ್ತೈದರ ಜೂನ್ ತಿಂಗಳಿನ ಮೀನರಾಶಿಯ ಮಾಸ ಭವಿಷ್ಯವನ್ನು ನೋಡ್ತಕ್ಕಂತಹ ಸಂದರ್ಭ. ಮೀನರಾಶಿಯ ಗ್ರಹ ಸ್ಥಿತಿಗಳನ್ನ ನೋಡುವ ಮೊದಲು ಒಂದಷ್ಟು ಲಕ್ಕಿಯೆಸ್ಟ್ ಡೇಟ್ಗಳನ್ನು ಹೇಳ್ತೇನೆ, ನೋಟ್ ಮಾಡ್ಕೊಳ್ಳಿ. ಈ ಲಕ್ಕಿ ಡೇಟ್ಗಳು ನಿಮ್ಮ ಜೀವನಕ್ಕೆ ಈ ತಿಂಗಳು ಒಳ್ಳೆ ಶುಭ ಮುಹೂರ್ತವಾಗಿರುತ್ತೆ. ಲಕ್ಕಿ ಡೇಟ್ಗಳಲ್ಲಿ ಮಾಡುವಂತಹ ಕೆಲಸಗಳೆಲ್ಲವೂ ಕೂಡ ಹಂಡ್ರೆಡ್ಗೆ ಹಂಡ್ರೆಡ್ ಪರ್ಸೆಂಟು ರಿಸಲ್ಟನ್ನು ಪಾಸಿಟಿವ್ ಆಗಿ ಕೊಡುವಂತಹ ಪ್ರಯತ್ನವನ್ನು ಮಾಡುತ್ತೆ. ಲಕ್ಕಿ ಡೇಟ್ಗಳನ್ನು ನೋಟ್ ಮಾಡ್ಕೊಳ್ಳಿ. ನಾಲ್ಕು, ಐದು, ಎಂಟು, ಒಂಬತ್ತು, ಇಪ್ಪತ್ತಾರು, ಇಪ್ಪತ್ತೇಳು, ಮೂವತ್ತೊಂದು. ನಾಲ್ಕನೇ ತಾರೀಕು ಐದು, ಎಂಟು, ಒಂಬತ್ತು, ಇಪ್ಪತ್ತಾರು, ಇಪ್ಪತ್ತೇಳು, ಮೂವತ್ತೊಂದು. ಇದು ನಿಮಗೆ ಲಕ್ಕಿಯೆಸ್ಟ್ ಡೇಟು. ಹಾಗಾದ್ರೆ ಅಶುಭ ದಿನಗಳು ಯಾವ್ಯಾವುದು ಅಂತ ಕೇಳಿದ್ರೆ ಹತ್ತು, ಹನ್ನೊಂದು, ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂಬತ್ತು, ಮೂವತ್ತು. ಇನ್ನೊಮ್ಮೆ ಹೇಳ್ತಾ ಇದ್ದೇನೆ, ಅಶುಭ ದಿನಾಂಕಗಳು ಹತ್ತು, ಹನ್ನೊಂದು, ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂಬತ್ತು, ಮೂವತ್ತು. ಇದು ನಿಮಗೆ ಅನ್ಲಕ್ಕಿಯೆಸ್ಟ್ ಡೇಟ್. ಇದು ಬರೀ ಡೇಟ್ ಮಾತ್ರ, ದಿನಾಂಕ ಮಾತ್ರ. ಶುಭ ಮುಹೂರ್ತವನ್ನು ಕೇಳುವಂತಹ ಆಧಾರಕ್ಕೆ ನಿಮಗೆ ಮುಹೂರ್ತ ಕೇಳೋದಕ್ಕೆ ಪಂಚಾಂಗ ನೋಡ್ಬೇಕಾ ಮತ್ತೆ ಜ್ಯೋತಿಷ್ಯರ ಹತ್ರಕ್ಕೆ ಹೋಗ್ಬೇಕಾ ಅಂತ ಕೇಳಿದ್ರೆ ಇದು ನಿಮಗೆ ಲಕ್ಕಿಯೆಸ್ಟ್ ಡೇಟ್, ಇದು ಸಾಕು. ಯಾವುದೇ ಒಳ್ಳೆಯ ಕೆಲಸವನ್ನು ಮಾಡುವಂತಹ ಸಂದರ್ಭದಲ್ಲಿ ಶುಭ ಮುಹೂರ್ತದಲ್ಲಿ ಮಾಡಿ. ಅಶುಭ ದಿನಾಂಕ ಅಂತ ಏನು ಹೇಳಿದ್ದೀನೋ ಆ ಸಂದರ್ಭದಲ್ಲಿ ಸ್ವಲ್ಪ ಒಳ್ಳೊಳ್ಳೆ ಕೆಲಸಗಳನ್ನ ಪೋಸ್ಟ್ಪೋಂಡ್ ಮಾಡ್ಕೊಳ್ಳಿ ಅನ್ನುವಂತಹ ಮಾತನ್ನು ಹೇಳ್ತಾ ಮೀನರಾಶಿಯ ಗ್ರಹ ಸ್ಥಿತಿಗಳನ್ನ ನೋಡ್ತಾ ಹೋಗೋಣ. ಮೊದಲು ಲಕ್ಷಣ ನೋಡ್ಬಿಡೋಣ, ಮೀನರಾಶಿಯ ಲಕ್ಷಣ ಏನೇನಿರುತ್ತೆ ಅಂತ. ಮೀನರಾಶಿಯವರಿಗೆ ಸುತ್ತಮುತ್ತ ಸ್ವಲ್ಪ ನಂಬಿಕಸ್ಥರು ಸಿಗೋದು ಬಹಳ ವಿರಳ. ಯಾರ ಮೇಲೆ ನಂಬಿಕೆ ಇಟ್ಟರು ಕೂಡ ಅದನ್ನ ಕಳ್ಕೊಂಡ್ಬಿಡ್ತಾರೆ. ಅಂದ್ರೆ ಕಳೆ ಕಳ್ಕೊಳ್ಳುವಂತಹ ಪರಿಸ್ಥಿತಿ ಬರುತ್ತೆ. ನೀವು ಒಬ್ಬ ಮೀನರಾಶಿಯವರು, ನೀವು ಒಬ್ಬ ವ್ಯಕ್ತಿಯನ್ನ ನಂಬಿದ್ದೀರಿ, ಆ ವ್ಯಕ್ತಿ ನಿಮ್ಗೆ ಯಾವುದೋ ಒಂದು ರೀತಿಯಲ್ಲಿ ಮಾತಿನಲ್ಲೋ ಕೆಲಸದಲ್ಲೋ ಕಾಯ ವಾಚ ಮನಸ ಒಂದು ಮೋಸವನ್ನು ಮಾಡುವಂತಹ ಸಾಧ್ಯತೆಗಳಿರುತ್ತೆ. ಕೈಯಿಂದೇ ಮಾಡದೇ ಇದ್ರು ಬಾಯಿಂದ ಹೇಳ್ತಾರೆ, ಅಥವಾ ಅವರ ವಿಚಾರದಲ್ಲಿ ಇರುತ್ತೆ, ನಿಮ್ಮ ಬಗ್ಗೆ ಒಂದು ಕೆಟ್ಟ ಯೋಚನೆಗಳು, ಕೆಟ್ಟ ಅಭಿಪ್ರಾಯಗಳಿರುತ್ತೆ, ಅದು ನಿಮಗೆ ಗೊತ್ತಾಗತ್ತೆ. ಸೊ ನೀವು ಆ ನಂಬಿಕೆಯನ್ನ ಕಳೆದುಕೊಳ್ತೀರಿ, ಅವ್ರ ಮೇಲೆ ಇಟ್ಟಿರ್ತಕ್ಕಂತಹ ನಂಬಿಕೆಯನ್ನ ಕಳೆದುಕೊಳ್ತೀರಿ. ಇದು because ಮೀನರಾಶಿ ಅಂತಂದ್ರೆ ಮೋಕ್ಷಕಾರಕ ರಾಶಿ. ಹಾಗಾಗಿ ನೋಡಿ, ಮೀನರಾಶಿಯವರು ತುಂಬಾ ನಂಬಿಕಸ್ಥರು ಸಿಗೋದು ಬಹಳ ವಿರಳ ಮೀನರಾಶಿಯವರಿಗೆ. ಇನ್ನು ನಿಮ್ಮನ್ನ ಅರ್ಥೈಸಿಕೊಳ್ತಕ್ಕಂಥವ್ರು ಮನೆಯಲ್ಲಿ ಅಪ್ಪ ಅಮ್ಮನೋ, ಒಡ ಹುಟ್ಟಿದವರೋ, ಅಥವಾ ನೀವು ಹೆತ್ತಿರ್ತಕ್ಕಂತಹ ಮಕ್ಕಳು, ಕಟ್ಕೊಂಡಿರ್ತಕ್ಕಂತಹ ಗಂಡ ಹೆಂಡತಿನೋ ಮೀನರಾಶಿಯವರಿಗೆ ಅರ್ಥೈಸಿಕೊಳ್ತಕ್ಕಂಥವ್ರು. ನೀವು ಹೇಳಿರ್ತಕ್ಕಂತಹ ಮಾತೇ ಒಂದಾಗಿರುತ್ತೆ, ನಿಮ್ಮ ಇಂಟೆನ್ಷನ್ ಬೇರೆ ಏನೋ ಇರುತ್ತೆ, ಆದರೆ ಅವ್ರು ಅರ್ಥೈಸಿಕೊಳ್ಳುವಂಥದ್ದು ಬೇರೆ ಇರುತ್ತೆ. ನಿಮ್ಮನ್ನ ಅರ್ಥೈಸಿಕೊಳ್ಳುವವರು ಬಹಳ ವಿರಳ. ಇದು ರಾಶಿಯ ಲಕ್ಷಣ ಅಷ್ಟೇನೆ. ಸೊ ಇದರಿಂದ ನಿಮ್ಗೇನೋ ಡಿಸಪಾಯಿಂಟ್ ಮಾಡಬೇಕು ಅಂತಲ್ಲ. ಯಾಕೆ ಇದನ್ನೆಲ್ಲ ಹೇಳಿದೆ ಅಂತಂದ್ರೆ, ಇವತ್ತೊಂದು ಕಾಲ್ ಬರುತ್ತೆ ನನಗೆ, ಗುರುಗಳೇ ನಾನು ತುಂಬಾ ಕಷ್ಟದಲ್ಲಿದ್ದೀನಿ, ಉದ್ಯೋಗ ಇಲ್ಲ, ಮದುವೆ ಆಗಿಲ್ಲ, ಅಂತಹ ಸಂದರ್ಭದಲ್ಲಿ ನಾನು ಹೇಗೆ ಅಭಿವೃದ್ಧಿಯನ್ನ ಪಡೀಲಿ ಅನ್ನುವಂತಹ ಒಂದು ಮಾತು ಬರುತ್ತೆ. ಈ ಅಪನಂಬಿಕೆ ಅನ್ನೋದೇನಿದೆಯಲ್ಲ, ಇದು ಒಂದು ಕನ್ಸಲ್ಟೇಷನ್ ಫೀ ಹಾಕಿ ಅಂತ ಹೇಳಿದ್ರು ಕೂಡ, ಅಂದ್ರೆ ಅವರು ಅನುಭವಿಸಿರ್ತಕ್ಕಂತಹ ಪರಿಸ್ಥಿತಿ ಆಗಿರುತ್ತೆ. Because ಸುತ್ತಮುತ್ತ ಇರೋರೆಲ್ಲ ಅವರಿಗೆ ಮೋಸ ಮಾಡಿದವರೇ ಜಾಸ್ತಿ ಇರ್ತಾರೆ. ಹಾಗಾಗಿ ಒಂದು ಕನ್ಸಲ್ಟೇಷನ್ ಫೀ ಹಾಕೊಳ್ಳಿ ಅಂತಂದ್ರೆ ಗುರುಗಳೇ ಎಲ್ಲ ನಾನು ಕಳ್ಕೊಂಡ್ಬಿಟ್ಟಿನಿ, ಮೋಸ ಆಗ್ಬಿಟ್ಟಿದ್ದೀನಿ, ನೀವು ಫಸ್ಟ್ ಹೇಳಿ ಅಂತ ಹೇಳ್ತಾರೆ. ಯಾಕೆ ಈ ಉದಾಹರಣೆ ಕೊಟ್ಟೆ ಅಂತಂದ್ರೆ, ನಂಬಿಕೆ ಇಡಿ. ನೀವು ನಂಬಿಕೆ ಇಟ್ಟು ಒಂದು ಗಿಡಕ್ಕೆ ಗಿಡ ನೆಟ್ಟಾಗ ಆ ಗಿಡಕ್ಕೆ ಹಾಕುವಂತಹ ಗೊಬ್ಬರ ಮತ್ತು ಆ ಒಂದು ನೀರೇನು ಹಾಕ್ತೀರಿ, ಆರೈಕೆ ಮಾಡ್ತೀರಿ ಆ ಗಿಡವನ್ನ, ಒಂದು ಹಣ್ಣು ಕೊಡುವಂತಹ ಗಿಡವನ್ನ ಆರೈಕೆ ಮಾಡ್ತೀರಿ, ಅದು ಮಾತ್ರ ಈ ಕನ್ಸಲ್ಟೇಷನ್ ಫೀ. ಜೀವನ ಪರ್ಯಂತ ಮಾಡುವಂಥದ್ದಲ್ಲ, ಒಂದು ದಿನ ಹಾಕುವಂತಹ ಗೊಬ್ಬರ ಅಥವಾ ಒಂದು ದಿನ ಹಾಕುವಂತಹ ನೀರು. ಬಟ್ ಆ ಗಿಡ ದೊಡ್ಡ ಬೆಳೆದು ದೊಡ್ಡ ದೊಡ್ಡದಾಗಿ ನಿಮಗೆ ಫಲವನ್ನ ಕೊಡುತ್ತಲ್ಲ, ಅದು ನಾನು ಕೊಡುವಂತಹ ಪ್ರೆಡಿಕ್ಷನ್. ನಾನು ಕೇವಲ ನಿಮ್ಮಿಂದ ಕೇಳಿದ್ದು ಒಂದು ದಿನದ ಗೊಬ್ಬರವನ್ನು ಅಥವಾ ಒಂದು ದಿನ ಒಂದು ದಿನದ ನೀರನ್ನು. ನೀವು ಆಗ ಏನು ಹೇಳ್ತೀರಿ, ಗುರುಗಳೇ ನೀವು ದುಡ್ಡು ಮಾಡ್ಕೊಳ್ಳೋದಕ್ಕೆ ಹೇಳ್ತೀರಿ ಅಂತ ಹೇಳಲ್ವಾ ನೀವು? ಆದ್ರೆ ಇಲ್ಲಿ ಏನ್ ಗೊತ್ತಾ, ಸಿ ನಾನು ಕೊಡುವಂತಹ ಪರಿಹಾರ ತುಂಬಾ ಚಿಕ್ಕದಾಗಿರುತ್ತೆ ನಿಮಗೆ. ನಾನು ಯಾವುದೋ ಯಜ್ಞ ಯಾಗಗಳನ್ನ ಮಾಡಿ ನಾನು ಸಂಪಾದನೆ ಮಾಡಿಬಿಡ್ಬೇಕು ಅನ್ನುವಂತಹ ಕಾರಣಕ್ಕೆ ನಿಮ್ಗೆ ಈ ಫಲವನ್ನ ಪರಿಹಾರವನ್ನ ಹೇಳೋದಿಲ್ಲ. ತುಂಬಾ ಚಿಕ್ಕದು, ನೀವೇ ಮಾಡಿಕೊಳ್ಳುವಂತಹ ಪರಿಹಾರ. ಮ್ಯಾಕ್ಸಿಮಮ್ ನನ್ನನ್ನು ಸಂಪರ್ಕ ಮಾಡಿರ್ತಕ್ಕಂಥವ್ರು ಯಾರಿಗೂ ಕೂಡ ನಾನು ದೊಡ್ಡ ದೊಡ್ಡ ಕಷ್ಟದಾಗಿರ್ತಕ್ಕಂತಹ ಕಷ್ಟವಾದಂತಹ ಪರಿಹಾರವನ್ನ ಹೇಳಲಿಲ್ಲ, ಹೇಳೋದೂ ಇಲ್ಲ. ಯಾಕೆಂದ್ರೆ ನನಗೆ ಗೊತ್ತು, ಯಾರಿಗೆ ಕಷ್ಟ ಇರುತ್ತೆ ಅವ್ರ ಜಾತಕದಲ್ಲಿ ನೋಡಿದ ತಕ್ಷಣ ಗೊತ್ತಾಗತ್ತೆ ಇವ್ರಿಗೆ ಕಷ್ಟ ಇದೆ ಅನ್ನುವಂಥದ್ದು. ಎನಿವೆ, ಇದೆಲ್ಲ ಒಂದು ಕಡೆಗಳಲ್ಲಿ ನಂಬಿಕೆ ಇಡಿ ಅನ್ನುವಂತಹ ಮಾತಿಗೋಸ್ಕರವಾಗಿ ಹೇಳದೆ, ನೀವು ನಂಬಿಕೆ ಇಟ್ಟು ಕನ್ಸಲ್ಟೇಷನ್ ತೆಗೆದುಕೊಂಡ್ರೆ ನಾನು ಕೊಡುವಂತಹ ಪರಿಹಾರ ಏನಿದೆ ನಿಮ್ಗೆ ಹಂಡ್ರೆಡ್ಗೆ ಟೂ ಹಂಡ್ರೆಡ್ ಪರ್ಸೆಂಟ್ ಒಳ್ಳೆಯ ರಿಸಲ್ಟ್ ಅನ್ನ ಕೊಡುತ್ತೆ. ಹಾಗಾದ್ರೆ ಮೀನರಾಶಿಯ ಭವಿಷ್ಯವನ್ನು ನೋಡ್ತಾ ಹೋಗೋಣ. ಹನ್ನೊಂದು ಮತ್ತು ಹನ್ನೆರಡನೇ ಮನೆ ಅಧಿಪತಿ ಆಗಿರ್ತಕ್ಕಂತಹ ಶನಿ ಒಂದನೇ ಮನೆಯಲ್ಲಿ ನಿಮ್ಮ ರಾಶಿಯಲ್ಲೇ ಇದ್ದಾರೆ. ಉತ್ತರಾಭಾದ್ರ ನಕ್ಷತ್ರದ ಎರಡನೇ ಚರಣ, ಅಂದ್ರೆ ಮೀನ ಲಗ್ನದವರು ತುಂಬಾ ಕೇರ್ಫುಲ್ ಆಗಿರ್ಬೇಕಾಗತ್ತೆ. ಶನಿ ಆಯುಷ್ಯಕಾರಕನಾಗಿದ್ದಾನೆ, ಆಯುಷ್ಯದ ಬಗ್ಗೆ ಗಮನ ಹರಿಸಬೇಕು, ಆರೋಗ್ಯದ ಕಡೆ ಗಮನ ಹರಿಸಬೇಕು. ಮತ್ತು ಕರ್ಮಾಧಿಪತಿಯು ಶನಿಯಾಗಿದ್ದಾನೆ, ಹಾಗಾಗಿ ಕರ್ಮಕಾರಕನಾಗಿದ್ದಾನೆ, ಹಾಗಾಗಿ ಉದ್ಯೋಗದಲ್ಲಿ ಜಾಗ್ರತೆ ಇರಬೇಕು. ಅಪವಾದಗಳು ಬರುತ್ತೆ, ಅನವಶ್ಯಕವಾದ ತೊಂದರೆಗಳು ಬರುತ್ತೆ, ಉದ್ಯೋಗ ಬಿಡುವಂತಹ ಪರಿಸ್ಥಿತಿ ಬರುತ್ತೆ. Why? Because of ಸಾಡೆ ಸಾತ್. ಮೂರು ಸಲ ಬರುತ್ತೆ, ಫಸ್ಟು ಸೆಕೆಂಡು ಥರ್ಡ್ ಅನ್ನುವಂಥದ್ದು. ಫಸ್ಟ್ ಟೈಮ್ ತುಂಬಾ ಸಣ್ಣ ಏಜಲ್ಲಿ ಬಂದಿದ್ದಿದ್ರೆ ನಮಗೆ ಗೊತ್ತಾಗೋದಿಲ್ಲ, ಅದ್ರ ತೊಂದರೆ ಎಫೆಕ್ಟ್ ಆಗೋದಿಲ್ಲ. ಬಟ್ ಸೆಕೆಂಡ್ ಟೈಮ್ ಬರುವಂಥದ್ದೇನಿದೆ, ನೀವು ಉದ್ಯೋಗ ಮಾಡುವಂತಹ ಸುಮಾರು ಇಪ್ಪತ್ತೈದರಿಂದ ಐವತ್ತು ವರ್ಷದ ಸಂದರ್ಭದಲ್ಲಿ ಬಂದ್ರೆ ಆಬ್ವಿಯಸ್ಲಿ ನಿಮಗೆ ಅದು ಕಷ್ಟ ಕೊಡುತ್ತೆ. ಥರ್ಡ್ ಟೈಮ್ ಬಂದ್ರೆ ಆರೋಗ್ಯ ಅಂತ ಹೇಳದೆ, ಆಯುಷ್ಯ ಅಂತ ಹೇಳದೆ, ಯಾಕೆಂದ್ರೆ ನಿಮಗೆ ಸಾಡೆ ಸಾತಿದೆ, ಜನ್ಮಸ್ಥ ಶನಿ, ಹಾಗಾಗಿ ಸ್ವಲ್ಪ ಆರೋಗ್ಯ ಆಯುಷ್ಯದ ಕಡೆಗೆ ಗಮನವನ್ನು ಹರಿಸಿ. ಇನ್ನು ಶುಕ್ರನ ಪ್ಲೇಸ್ಮೆಂಟ್ ನೋಡ್ತಾ ಹೋಗೋದಾದ್ರೆ ಮೂರನೇ ಮನೆ ಮತ್ತು ಎಂಟನೇ ಮನೆ ಅಧಿಪತಿ ಬಾಧಕಾಧಿಪತಿ ನೋಡಿ, ಅಂತಹ ಶುಕ್ರ ಎರಡನೇ ಮನೆಯಲ್ಲಿದ್ದಾನೆ ಅಶ್ವಿನಿ ನಕ್ಷತ್ರದ ನಾಲ್ಕನೇ ಚರಣದಲ್ಲಿ.
ಅಂದರೆ ನಿಮಗೆ ಹಣ ಬರುತ್ತೆ, ಹಣ ಬರೋದಕ್ಕೆ ಏನೂ ತೊಂದರೆ ಆಗೋದಿಲ್ಲ. ಸಾಡೆ ಸಾತ ಸಂದರ್ಭದಲ್ಲೂ ಕೂಡ ಹಣ ಬರುತ್ತೆ, ಹಣದಿಂದ ನೀವು ಅಭಿವೃದ್ಧಿಯನ್ನು ಗಳಿಸ್ಕೊಳ್ಳಬಹುದು ಅಂತ ಸೂಚನೆ ಮಾಡ್ತಾ ಇದೆ. ಖರ್ಚು ಮಾತ್ರ ಕಡಿಮೆ ಮಾಡ್ಕೋಬೇಕು, ಆರೋಗ್ಯದ ಕಡೆ ಗಮನ ಹರಿಸಬೇಕು, ನಿಮ್ಮ ಮಾತಿನ ವೈಖರಿಯನ್ನ, ಮಾತಿನ ಶೈಲಿಯನ್ನ, ಮಾತನ್ನ ಕಂಟ್ರೋಲಲ್ಲಿ ಇಟ್ಕೋಬೇಕಾಗತ್ತೆ. ಡಿಸಿಷನ್ ನಿಮ್ಮ ಕೈಯಲ್ಲಿರತ್ತೆ. ಡಿಸಿಷನ್ ಒಂದು ಚೂರು ಈಗೋನಲ್ಲೋ ಅಥವಾ ಹಠದಲ್ಲೋ ಕೋಪದಲ್ಲೋ ತೆಗೆದುಕೊಂಡ್ರೆ ನಿಮಗೆ ಅದು ಖಂಡಿತವಾಗಿಯೂ ತೊಂದರೆ ಆಗುವಂತಹ ಸಾಧ್ಯತೆಗಳಿರುತ್ತೆ. ಇನ್ನು ರವಿಯ ಪ್ಲೇಸ್ಮೆಂಟ್ ನೋಡ್ತಾ ಹೋದರೆ ಆರನೇ ಮನೆಯ ಸಾಧಕ ಸ್ಥಾನದಲ್ಲಿರುವ ಸಾಧಕ ಅಧಿಪತಿಯಾಗಿರ್ತಕ್ಕಂಥವನು ರವಿ ಮೂರು ಮತ್ತು ಮೂರನೇ ಮನೆಯಿಂದ ನಾಲ್ಕನೇ ಮನೆಗೆ ಹೋಗ್ತಾನೆ. ಅಂದ್ರೆ ಮೃಗಶಿರಾ ನಕ್ಷತ್ರದ ಎರಡನೇ ಚರಣದಿಂದ ಆರಿದ್ರಾ ನಕ್ಷತ್ರದ ಎರಡನೇ ಚರಣದವರೆಗೆ, ಮೃಗಶಿರಾ ನಕ್ಷತ್ರ ವೃಷಭ ರಾಶಿಯಿಂದ ಆರಿದ್ರಾ ನಕ್ಷತ್ರದ ಮಿಥುನ ರಾಶಿಗೆ ಈ ತಿಂಗಳಲ್ಲಿ ರವಿಯ ಸಂಚಾರವಾಗತ್ತೆ ಹದಿನೈದನೇ ತಾರೀಕಿನ ನಂತರದಲ್ಲಿ. ಈ ತಿಂಗಳಲ್ಲಿ ಒಟ್ಟಾರೆ ಸಂಚಾರ ಮಾಡುವಂಥದ್ದು. ಅಂದ್ರೆ ವೃಷಭ ಲಗ್ನ ಮತ್ತು ಮಿಥುನ ಲಗ್ನಕ್ಕೆ, ಮೀನರಾಶಿಯ ವೃಷಭ ಮತ್ತು ಮಿಥುನ ಲಗ್ನಕ್ಕೆ ತುಂಬಾ ಉತ್ತಮವಾದಂತಹ ಆರೋಗ್ಯ ವೃದ್ಧಿ ಆಗತ್ತೆ. ಆರೋಗ್ಯದಲ್ಲಿ ಅಭಿವೃದ್ಧಿಯನ್ನ ಕಾಣ್ತೀರಿ ಮತ್ತು ವರ್ಚಸ್ಸು, ನಿಮ್ಮ ಸ್ಟೇಟಸ್ ಅಭಿವೃದ್ಧಿ ಆಗತ್ತೆ. ಏನು ಮಾತಾಡ್ತೀರೋ ಆ ಮಾತಿಗೆಲ್ಲವೂ ಕೂಡ ಜಯ ಸಿಗತ್ತೆ, ಸಕ್ಸಸ್ ಸಿಗತ್ತೆ, ಒಳ್ಳೆ ರೆಸ್ಪೆಕ್ಟ್ ಸಿಗ್ತಾ ಹೋಗುತ್ತೆ. ಸಮಾಜದಲ್ಲಿ ಉತ್ತಮವಾದಂತಹ ಸ್ಥಾನಮಾನ ಮೀನರಾಶಿ, ವೃಷಭ ಲಗ್ನ, ಮಿಥುನ ಲಗ್ನಕ್ಕೆ ಪ್ರಾಪ್ತವಾಗುವುದರಲ್ಲಿ ಸಂದೇಹವೇ ಇಲ್ಲ. ಇನ್ನು ನಾಲ್ಕು ಮತ್ತು ಏಳನೇ ಮನೆ ಅಧಿಪತಿಯಾಗಿರ್ತಕ್ಕಂತಹ ಬುಧ, ಬುದ್ಧಿಕಾರಕನಾಗಿರ್ತಕ್ಕಂಥವನು ನಾಲ್ಕನೇ ಮನೆಯಿಂದ ಐದನೇ ಮನೆಗೆ ಪ್ರವೇಶವನ್ನು ಮಾಡ್ತಾನೆ. ಅಂದ್ರೆ ಆರಿದ್ರ ನಕ್ಷತ್ರ ಮಿಥುನ ರಾಶಿಯಿಂದ ಪುಷ್ಯಮಿ ನಕ್ಷತ್ರ ಕರ್ಕಾಟಕ ರಾಶಿಯವರಿಗೆ. ಮಿಥುನ ಕರ್ಕಾಟಕ ರಾಶಿಯವರ ಬುದ್ಧಿ ತುಂಬಾ ಚೆನ್ನಾಗಿ ವರ್ಕ್ ಆಗತ್ತೆ. ನೋಡಿ, ಸಾಡೆ ಸಾತಿದೆ ಅಂದ ತಕ್ಷಣ ಎಲ್ರಿಗೂ ಕೆಟ್ಟದ್ದಾಗ್ಬಿಡತ್ತಾ ಕೇಳಿದ್ರೆ ನೋ. ಮಿಥುನ ರಾಶಿಯವರಿಗೆ, ಮಿಥುನ ಲಗ್ನದವರಿಗೆ, ಮೀನರಾಶಿ ಮಿಥುನ ಲಗ್ನದವರಿಗೆ ತುಂಬಾ ಉತ್ತಮವಾದಂತಹ ಬುದ್ಧಿ ವರ್ಕ್ ಆಗತ್ತೆ ಪ್ರಾರಂಭದಲ್ಲಿ. ಐದನೇ ಮನೆಗೆ ಹೋದ ಮೇಲೆ ಒಂದು ಚೂರು, ಅಂದ್ರೆ ಕರ್ಕಾಟಕ ಲಗ್ನದವರಿಗೆ ಮಿಡ್ಲು ಫಿಫ್ಟಿ ಫಿಫ್ಟಿ ಇರುತ್ತೆ. ಇದು ಒಂದು ಚೂರು ಗಮನದಲ್ಲಿ ಹರಿಸ್ಕೋಬೇಕು, ಗಮನ ಹರಿಸ್ಕೋಬೇಕು. ಮಿಥುನ ಲಗ್ನ ಮತ್ತು ಕರ್ಕಾಟಕ ಲಗ್ನ. ಮಿಥುನ ಲಗ್ನಕ್ಕೆ ಎಕ್ಸ್ಟ್ರೀಮ್ ಗುಡ್. ಇದೆಲ್ಲ ಗೊತ್ತಾಗತ್ತೆ ಗುರುಗಳೇ ಅಂತ ಕೇಳಿದ್ರೆ ನಿಮ್ಮ ಜಾತಕ ನೋಡೋರು ಗೊತ್ತಾಗತ್ತೆ. ನಿಮ್ದು ಇರುತ್ತೆ ಉತ್ತರಾಭಾದ್ರ ಪೂರ್ವಾಭಾದ್ರ ನಕ್ಷತ್ರ ನಾಲ್ಕನೇ ಚರಣ ಮೀನರಾಶಿ, ಉತ್ತರಾಭಾದ್ರ ನಕ್ಷತ್ರ ನಾಲ್ಕು ಚರಣಕ್ಕೆ ಮೀನರಾಶಿ ಹಾಗೂ ರೇವತಿ ನಕ್ಷತ್ರಕ್ಕೆ ಮೀನರಾಶಿ ಅಂತಿರುತ್ತೆ. ಇದ್ರ ಜೊತೆಗೆ ಒಂದು ಲಗ್ನ ಅಂತಿರುತ್ತೆ. ಅಂದ್ರೆ ನಿಮ್ಮ ಜಾತಕದಲ್ಲಿ ಆ ಒಂದು ಎರಡು ಮೂರು ಅಂತ ಪ್ರಾರಂಭ ಆಗತ್ತಲ್ವ, ಆ ಒಂದನೇ ಮನೆ ಪ್ರಾರಂಭವಾಗುವಂಥದ್ದು ಚಂದ್ರನಿಂದ ಅಲ್ಲ, ಲಗ್ನದಿಂದ. ಹಾಗಾಗಿ ಮಿಥುನ ರಾಶಿಯವರು, ಮಿಥುನ ಲಗ್ನದವರಿಗೆ ಎಕ್ಸ್ಟ್ರೀಮ್ ಗುಡ್ ರಿಸಲ್ಟು, ಕರ್ಕಾಟಕ ಲಗ್ನದವರಿಗೆ ಒಂದಷ್ಟು ಆವರೇಜ್ ರಿಸಲ್ಟು. ಬಟ್ ಬುದ್ಧಿ ಎಕ್ಸ್ಟ್ರೀಮ್ ವರ್ಕ್ ಆಗತ್ತೆ. ನೀವು ತೆಗೆದುಕೊಳ್ತಕ್ಕಂತಹ ತೀರ್ಮಾನ, ಆಡುವಂತಹ ಮಾತುಗಳೆಲ್ಲವೂ ಕೂಡ ನಿಮಗೆ ಜಯವನ್ನು ಕೊಡುವುದರಲ್ಲಿ ಯಾವುದೇ ಸಂದೇಹ ಇಲ್ಲ. ಇನ್ನು ನಿಮ್ಮ ರಾಶ್ಯಾಧಿಪತಿಯಾಗಿರ್ತಕ್ಕಂತಹ ಮತ್ತು ಕರ್ಮಾಧಿಪತಿಯಾಗಿರೋ ಹತ್ತನೇ ಮನೆ ಅಧಿಪತಿಯಾಗಿರ್ತಕ್ಕಂತಹ ಗುರು ನಾಲ್ಕನೇ ಮನೆಯಲ್ಲಿದ್ದಾನೆ. ಮೃಗಶಿರಾ ನಕ್ಷತ್ರದ ಮಿಥುನ ರಾಶಿಯಲ್ಲಿ ಗುರು ಇದ್ದಾನೆ, ನಾಲ್ಕನೇ ಚರಣ. ಅಂದ್ರೆ ಮಿಥುನ ಲಗ್ನದವರಿಗೆ ಮತ್ತೆ ಜಾಗರೂಕತೆಯ ಅವಶ್ಯಕತೆ ಬೇಕು. ಗುರು ಬಲ ಸಕ್ಸಸ್ ರೇಟಿಂಗ್ ಕಡಿಮೆ ಆಗ್ತಾ ಹೋಗುತ್ತೆ.
ನೋಡಿ, ರವಿ ಚೆನ್ನಾಗಿದ್ರೆ ವರ್ಚಸ್ಸು ಇರುತ್ತೆ, ನಿಮ್ಮ ಹೆಸರು ಗಳಿಸ್ತೀರಿ. ಬಟ್ ಅದಕ್ಕೆ ಗುರುಬಲ ಇಲ್ಲದೆ ಇರೋದ್ರಿಂದ ಆ ಹೆಸರಿಗೆ ಮಸಿ ಬೆಳೆಯುವಂತಹ ಸಾಧ್ಯತೆಗಳು, ಅಂದರೆ ಶತ್ರುಕಾಟ ಜಾಸ್ತಿ ಆಗ್ತಾ ಹೋಗುತ್ತೆ. ನೀವು ಮಾಡುವಂತಹ ಕೆಲಸಗಳು ತುಂಬ ಚೆನ್ನಾಗಿ ಗ್ರೋತ್ ಆಗತ್ತೆ, ಅದನ್ನು ಸಹಿಸಿಕೊಳ್ಳದೆ ಇರ್ತಕ್ಕಂಥ ನಿಮ್ಮ ಸುತ್ತಮುತ್ತ ಇರ್ತಾರೆ. ನೀವು ಒಳ್ಳೆ ಬಟ್ಟೆ ಹಾಕಿ, ಒಳ್ಳೆ ಒಡವೆ ಕೊಂಡ್ಕೊಳ್ಳಿ, ಒಳ್ಳೆ ಕಾರಲ್ಲಿ ಓಡಾಡಿ, ಇದೆಲ್ಲದಕ್ಕೂ ಕೂಡ ಒಂದಷ್ಟು ಕೊಂಕ ಮಾತನಾಡ್ತಕ್ಕಂಥವ್ರು, ನಿಮ್ಮ ಮೇಲೆ ಅಸೂಯೆ ಪಡ್ತಕ್ಕಂಥವ್ರು ತುಂಬ ಇರ್ತಾರೆ. ಇದು ಗಮನದಲ್ಲಿ ಇಟ್ಕೋಬೇಕು. ಮತ್ತು ಇದಕ್ಕೆ ಪರಿಹಾರಾರ್ಥ ಗುರು ಶಾಂತಿ ಮಾಡ್ಕೋಬೇಕು, ಗುರು ಮಂತ್ರ ಹೇಳ್ಕೋಬೇಕು. ಸಕ್ಸಸ್ ಬೇಕು, ಗುರು ಅಂದ್ರೇನೆ ಸಕ್ಸಸ್. ಗುರುಬಲಕ್ಕೋಸ್ಕರವಾಗಿ ಪ್ರಾರ್ಥನೆ ಮಾಡ್ಕೊಳ್ಳಿ. ನಿಮ್ಮ ಗುರುಬಲ ಬಂತು ಅಂದ್ರೆ ನಿಮ್ಮ ಸಕ್ಸಸ್ ಯಾವ ಕೊರತೆಯೂ ಆಗೋದಿಲ್ಲ, ಎಲ್ಲಾ ಶತ್ರುಗಳ ಕಾಟವು ದೂರವಾಗತ್ತೆ. ಗುರು ಶಾಂತಿ ಬೇಕಾದಷ್ಟು ಪರಿಹಾರಗಳಿದ್ದಾವೆ, ಫೋನ್ ಮಾಡಿ ಹೇಳ್ತೇನೆ ಏನು ಅಂತ. ಕನ್ಸಲ್ಟೇಷನ್ ಫೀ ಇರುತ್ತೆ. ನೋಡಿ, ಎರಡು ಮತ್ತು ಒಂಬತ್ತನೇ ಮನೆ ಅಧಿಪತಿ ಆಗಿರ್ತಕ್ಕಂತಹ ಕುಜ, ನೋಡಿ ಭೂಮಿಪುತ್ರನಾಗಿರ್ತಕ್ಕಂತಹ ಕುಜ, ಇಲ್ಲಿ ಭಾಗ್ಯಾಧಿಪತಿಯ ಭಾಗ್ಯಸ್ಥಾನಕ್ಕೆ ಅಧಿಪತಿಯಾಗಿರ್ತಕ್ಕಂತಹ ಕುಜ ಏನಿದ್ದಾನೆ, ಧನಾಧಿಪತಿಯಾಗಿದ್ದಾನೆ, ಭಾಗ್ಯಾಧಿಪತಿಯಾಗಿದ್ದಾನೆ. ಮೀನರಾಶಿಗೆ ಅವನು ಆರನೇ ಮನೆಯಲ್ಲಿದ್ದಾನೆ. ಉತ್ತಮವಾದಂತಹ ಸ್ಥಾನ. ಮಘಾ ನಕ್ಷತ್ರ ಒಂದನೇ ಚರಣ. ಅಂದ್ರೆ ಸಿಂಹ ಲಗ್ನದವರಿಗೆ ಮೀನರಾಶಿ, ಸಿಂಹ ಲಗ್ನದವರಿಗೆ ಎಕ್ಸ್ಟ್ರೀಮ್ ಗುಡ್ ರಿಸಲ್ಟು. ನಿಮಗೆ ಕುಜನಿಂದ ಭೂಮಿ ಯೋಗ, ಭೂಮಿ ಖರೀದಿ ಮಾಡ್ತಕ್ಕಂತಹ ಸಾಧ್ಯತೆಗಳು, ರಿಯಲ್ ಎಸ್ಟೇಟ್ ಮಾಡ್ತಕ್ಕಂಥವ್ರಿಗೆ ಒಳ್ಳೆ ಜಯ ಸಿಗತ್ತೆ. ರಕ್ತ ಸಂಬಂಧಿತವಾದಂತಹ ಕಾಯಿಲೆಗಳಿದ್ರೆ ದೂರವಾಗತ್ತೆ. ಮಂಗಳ ಕಾರ್ಯಗಳನ್ನ ಮಾಡ್ತೀರಿ, ದೇವತಾ ದರ್ಶನವನ್ನು ಮಾಡ್ತೀರಿ. ಒಟ್ಟಾರೆಯಾಗಿ ಕುಜನಿಂದ ಮಂಗಳ ಕಾರ್ಯಗಳಿಗೆ, ವಿವಾಹಾದಿ ಮಂಗಳ ಕಾರ್ಯಗಳು, ಭೂಮಿ ಖರೀದಿ, ಭೂಮಿ ವ್ಯಾಪಾರ, ಭೂಮಿ ಸಂಬಂಧಿತವಾದಂತಹ ವಿಚಾರಗಳು, ಜೊತೆಗೆ ಭ್ರಾತೃತ್ವ, ಸಹೋದರ ಸಹೋದರಿಯರಲ್ಲಿ ಪ್ರೀತಿ ವಿಶ್ವಾಸ ಜಾಸ್ತಿ ಆಗತ್ತೆ. ಅಣ್ಣ ತಮ್ಮ ಅಕ್ಕ ತಂಗಿ ಕೇಸ್ ಹಾಕೊಂಡಿದ್ದಿದ್ರೆ ಆ ಕೇಸ್ಗಳಲ್ಲೆಲ್ಲ ಜಯ ಸಿಗುವಂತಹ ಸಾಧ್ಯತೆಗಳು ನಿಮಗೆ ಕುಜನಿಂದ ಪ್ರಾಪ್ತವಾಗತ್ತೆ ಮೀನರಾಶಿಯವರಿಗೆ. ಇನ್ನು ಕೇತು ಆರನೇ ಮನೆಯಲ್ಲಿ, ಕೇತುಂ ಕುಲಸ್ಯ ಉನ್ನತಿಂ, ಮನೆಯ ಅಭಿವೃದ್ಧಿ ಮಾಡ್ತಕ್ಕಂತಹ ಕೇತು ಸಾಡೆ ಸಾತ್ ಇದ್ದ ತಕ್ಷಣ ಏಳೂವರೆ ವರ್ಷನೂ ನಿಮ್ಮನ್ನು ಕಷ್ಟಕ್ಕೆ ದೂಡ್ಬಿಡ್ತಾನ? No, never. ಯಾಕಂದ್ರೆ ಆರನೇ ಮನೆಯಲ್ಲಿ ಕೇತು ಇದ್ದಾನೆ. ಉತ್ತರ ಫಲ್ಗುಣಿ ನಕ್ಷತ್ರದ ಒಂದನೇ ಚರಣ ಸಿಂಹ ಲಗ್ನ, ಸಿಂಹರಾಶಿಯಲ್ಲಿ ಕೇತುವಿನ ಪ್ರವೇಶ. ಅಂದ್ರೆ ಸಿಂಹ ಲಗ್ನದವರಿಗೆ, ಮೀನರಾಶಿ ಸಿಂಹ ಲಗ್ನದವರಿಗೆ ಕೇತುವಿನಿಂದ ಉತ್ತಮವಾದಂತಹ ಫಲ. ನೀವು ಏನು ಅಂದ್ಕೊಳ್ತೀರೋ ಆ ಕೆಲಸದಲ್ಲಿ ಜಯ ಸಿಗತ್ತೆ, ನಿಮ್ಮ ಕೆಲಸ ಕಾರ್ಯಗಳಲ್ಲಿ ದಿಗ್ವಿಜಯ ಅನ್ನುವಂಥದ್ದು ಸಿಗತ್ತೆ. ಮನೆಯ ಅಭಿವೃದ್ಧಿ ಕಡೆ ಗಮನ ಹರಿಸ್ತೀರಿ, ಮನೆಗೆ ಬೇಕಾಗುವಂತಹ ಆಗು ಹೋಗುಗಳನ್ನ ನೀವು ಪೂರೈಸ್ತೀರಿ ಮತ್ತು ಮನೆಗೆ ಉತ್ತಮವಾದಂತಹ ವ್ಯಕ್ತಿ ಅಂತ ಅಂದ್ಕೊಳ್ತೀರಿ. ಸರ್ವೇ ಸಾಮಾನ್ಯವಾಗಿ ಯಾವಾಗಲೂ ಹೇಳ್ತೀವಲ್ವ ಗಾದೆ, ಮನೆಗೆ ಮಾರಿ ಊರಿಗೆ ಉಪಕಾರಿ ಅಂತ. ಬಟ್ ಇಲ್ಲಿ ಮನೆಗೆ ಉಪಕಾರವನ್ನು ಮಾಡ್ತೀರಿ, ಮನೆಯ ಅಭಿವೃದ್ಧಿಯ ಕಡೆಗೆ ಹೆಚ್ಚೆಚ್ಚು ಗಮನ ಹರಿಸ್ತೀರಿ. ಆ್ಯಂಡ್ ಅದು ಮನೆಯಲ್ಲಿ ರೆಸ್ಪೆಕ್ಟನ್ನು ವೃದ್ಧಿ ಮಾಡ್ತಾ ಹೋಗುತ್ತೆ. ನೀವು ಮಾಡುವಂತಹ ಕೆಲಸವನ್ನು ಅವರು ಅಕ್ಸೆಪ್ಟ್ ಮಾಡ್ತಾರೆ. ಒಳ್ಳೆ ಕೆಲಸ ಮಾಡ್ತೀಯಾ ಮಗನೇ, ಅಥವಾ ಒಳ್ಳೆ ಕೆಲಸ ಮಾಡಿದ್ದೀರಾ ಅಂತ ಹೇಳುವಂತಹ ಸಾಧ್ಯತೆಗಳು ಮೀನರಾಶಿಯವರಿಗೆ, ಅದರಲ್ಲೂ ವಿಶೇಷವಾಗಿ ಸಿಂಹ ಲಗ್ನದವರಿಗೆ ಎಕ್ಸ್ಟ್ರೀಮ್ ಗುಡ್ ರಿಸಲ್ಟು. ಹನ್ನೆರಡನೇ ಮನೆಯಲ್ಲಿ ರಾಹು. ಇಷ್ಟೆಲ್ಲ ಮಾಡಿದ ಮೇಲೆ ಆ ಸಾಡೆ ಸಾತಿ ಏನು ಕೊಡುತ್ತೆ ನನಗೆ, ಇಷ್ಟು ಒಳ್ಳೇದಿದೆ ಅಂದಮೇಲೆ ಆ ಸಾಡೆ ಸಾತಿ ಏನು ಫಲವನ್ನು ಕೊಡುತ್ತೆ? ರಾಹು ಹನ್ನೆರಡನೇ ಮನೆಯಲ್ಲಿ, ಶನಿಯ ಮನೆಯಲ್ಲಿ. ಶನಿ ಉತ್ತಮವಾಗಿಲ್ಲದೆ ಇರತಕ್ಕಂಥದ್ರಿಂದ ಪೂರ್ವಾಭಾದ್ರ ನಕ್ಷತ್ರದ ಮೂರನೇ ಚರಣ ಕುಂಭರಾಶಿಯಲ್ಲಿ ರಾಹುವಿನ ಪ್ರವೇಶವಾದ್ರಿಂದ ಶನಿ ಉತ್ತಮವಾಗಿಲ್ಲದೆ ಇರತಕ್ಕಂಥದ್ರಿಂದ ಮಾನಸಿಕವಾದಂತಹ ಚಂಚಲತೆ, ಆ ದುಗುಡ ದುಮ್ಮಾನಗಳೇನಿದ್ದಾವೆ, ತುಮುಲಗಳೇನಿದ್ದಾವೆ, ಮಾನಸಿಕವಾಗಿ ತುಂಬ ಯೋಚನೆಗಳು, ಅನವಶ್ಯಕವಾದಂತಹ ಚಿಂತೆ ಏನಿದೆ ಅದು ನಿಮ್ಮನ್ನು ಕಾಡ್ತಾ ಹೋಗುತ್ತೆ. ಶನಿ ಶಾಂತಿ ಮಾಡ್ಕೊಳ್ಳಿ, ಹನುಮಾನ್ ಚಾಲೀಸ ಪಠಣ ಹೇಳ್ಕೊಳ್ಳಿ ಮತ್ತು ಹನುಮಾನ್ ಚಾಲೀಸ ಪಠಣ ಮಾಡ್ಕೊಳ್ಳೋದ್ರ ಜೊತೆಗೆ ನಾಗ ವಿಮೋಚನಾ ಮಂತ್ರ, ನಾಗದೋಷ ವಿಮೋಚನಾ ಮಂತ್ರ ಹೇಳ್ಕೊಳ್ಳಿ. ಎಕ್ಸ್ಟ್ರೀಮ್ ಗುಡ್ ರಿಸಲ್ಟು ನಿಮಗೆ ಸಿಗತ್ತೆ. ಜಾಸ್ತಿ ಸಮಯವನ್ನು ವ್ಯರ್ಥ ಮಾಡೋದಿಲ್ಲ. ಒಳ್ಳೆಯ ಡೇಟ್ಗಳನ್ನು ಹೇಳಿದ್ದೇನೆ. ಈ ಡೇಟ್ಗಳಲ್ಲಿ ಒಳ್ಳೆಯ ಕೆಲಸವನ್ನು ಮಾಡಿಕೊಂಡು ಏನೇನು ಫಲ ಸಿಗತ್ತೆ ಅಂತ ಹೇಳಿದ್ದೀನೋ ಅದೆಲ್ಲ ನಿಮಗೆ ಸಿಗತ್ತೆ. ಏನಾದ್ರು ತೊಂದರೆ ಇದೆ ಅಂತ ಹೇಳಿದ್ರೆ ಅದಕ್ಕೆ ಜಾತಕ ಪರಿಶೀಲನೆ ಮಾಡ್ಕೊಳ್ಳಿ. ಉಳಿದ ಲಗ್ನಗಳಿದ್ದಾವೆ, ಉಳಿದ ಲಗ್ನ ಮೇಷದಿಂದ ಮೀನದ ಲಗ್ನದವರೆಗೆ ಇದ್ದಾವೆ. ಉಳಿದ ಲಗ್ನದವರು ಅಥವಾ ಈ ಲಗ್ನದಲ್ಲಿ ನಾನು ಹೇಳಿರ್ತಕ್ಕಂತಹ ರಿಸಲ್ಟ್ ಸಿಗದೇ ಇದ್ದರೆ ಒಂದು ಚಿಕ್ಕದಾಗಿರ್ತಕ್ಕಂತಹ ಪ್ರಯತ್ನವನ್ನು ಮಾಡಿ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಸಿಗತ್ತೆ ಅನ್ನುವಂತಹ ಮಾತನ್ನು ಹೇಳ್ತಾ ಮೀನರಾಶಿ ಜೂನ್ ಎರಡು ಸಾವಿರದ ಇಪ್ಪತ್ತೈದರ ಮಾಸ ಭವಿಷ್ಯವನ್ನು ಮುಗಿಸ್ತಾ ಇದ್ದೇನೆ ಸ್ನೇಹಿತರೆ. ಶುಭವಾಗಲಿ, ಶುಭಂ ಭೂಯಾತ್, ಲೋಕಾಹ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಲಾನಿ ಭವಂತು.